ಚೊಂಬು ಚೊಂಬೆಂದು ಹೀಗೆಳೆಯದಿರಿ ಓ ಪುಡಾರಿಗಳೇ, ಚೊಂಬು ನಮ್ಮ ಜೀವನದ ಬಹುಹಂಗ. ಚೊಂಬು ಚೊಂಬೆಂದು ಹೀಗೆಳೆಯದಿರಿ ಓ ಪುಡಾರಿಗಳೇ, ಚೊಂಬು ನಮ್ಮ ಜೀವನದ ಬಹುಹಂಗ. ಚೊಂಬಿಂದಲೇ ಜೀವನ ಚೊಂಬಿಂದಲೇ ಪಾವನ, ಚೊಂಬು ನಮ್ಮ ಸರ್ವಸ್ವ, ಚೊಂಬು ನಮ್ಮ ಸರ್ವಸ್ವ. ಏನ್ರಿ ಇದು ಚೊಂಬಿನ ಹಾಡು? ಸತ್ಸಂಗದಲ್ಲಿ ಎಲ್ಲರ ಕುತೂಹಲದ ಪ್ರಶ್ನೆ. ಹ್ಞೂ, ಮತ್ತೆ ತಮ್ಮ ತಮ್ಮ ತೆವಲುಗಳಿಗೆ ಚೊಂಬನ್ನು ಉಪಯೋಗಿಸಿಕೊಳ್ತಾರಲ್ಲ ಈ ಕೆಟ್ಟ ಪೊಲಿಟಿಷಿಯನ್ಸು, ಅವರಿಗೆ ಕೋಪವೇರಿತ್ತು. ಓ, ಆ ಪೇಪರ್ ಅಡ್ವರ್ಟೈಸ್ಮೆಂಟಾ? ಉದ್ಗಾರ ಒಬ್ಬರದು. Election ಟೈಮು, Vote ಏನು ಬೇಕೋ ಎಲ್ಲಾನು ಮಾಡ್ತಾರೆ, ನೀವೇ ತಲೆ ಕೆಡಿಸ್ಕೊಳ್ತೀರಿ ಸಮಜಾಯಿಷಿ. ಇವ್ರು ಹೇಳೋರಲ್ಲ, ಚೊಂಬು ನಾವು ಕೊಟ್ಟಿಲ್ಲ ಅವ್ರು ಕೊಟ್ಟಿರೋದು, ಕುಡಿಯೋಕೆ ನೀರಿಲ್ಲ, ಹಳ್ಳಿಗಳಲ್ಲಿ ಕರೆಂಟ್ ಇಲ್ಲ, ಬರೀ ಕತೆ ಚೊಂಬು ಕೊಟ್ಟೋರೆ ಅಂತ. ಹೂನ್ರಿ, ಅವ್ರು ಹೇಳಿಲ್ವಾ ಹದಿನೈದು ಲಕ್ಷ ಚೊಂಬು, ತೆರಿಗೆ ಹಂಚಿಕೆಯಲ್ಲಿ ಚೊಂಬು, ನೆರೆ ಪರಿಹಾರಕ್ಕೆ ಚೊಂಬು, ಫುಲ್ ಪೇಜ್ ಕೊಟ್ಟವ್ರೆ. ಅದಕ್ಕೆ ರೀ ಹೇಳ್ತಾ ಇರೋದು, ಇವ್ರಿವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಆದ್ರೆ ಚೊಂಬಿಗೆ ಅನ್ಯಾಯ ಮಾಡ್ಬೋದಾ? ಹಿರಿಯರ ಮಾತು. ನಮ್ಮ ಸಂಸ್ಕೃತಿಯಲ್ಲಿ ಚೊಂಬಿಗೆ ಎಷ್ಟು ಮಹತ್ವ ಇದೆ ಗೊತ್ತಾ ಇವರಿಗೆ? ನಾವು ಮಾಡೋ ಪ್ರತಿ ಪೂಜೆಗೂ ಚೊಂಬು ಇರಲೇಬೇಕು. ಕಲಶ ಊಡೋದು ಯಾವುದ್ರಲ್ಲಿ? ಚೊಂಬಲ್ಲಿ ತಾನೆ ಹೇಳ್ತಾ ಹೋದ್ರು. ದೇವ್ರ ಮನೆಯಲ್ಲಿ ಚೊಂಬಿನ ತುಂಬ ನೀರಿಟ್ಟು ಪ್ರತಿದಿನ ಆ ನೀರು ಬದಲಾಯಿಸಲ್ವಾ? ಯಾಕೆ ಮದುವೆಗಳಲ್ಲಿ ಚೊಂಬಿಲ್ದೆ ವರಪೂಜೆ ಆಗ್ತದಾ? ಚೊಂಬಲ್ಲಿ ಸಣ್ಣ ಪುಟ್ಟ ಕಾಸುಗಳನ್ನ ಹಾಕೊಂಡು ನಮ್ಮ ಅಜ್ಜಿ ಕೂಡಿಡ್ತಿದ್ರು, ನೆನಪಿಸ್ಕೊಂಡ್ರು. ಅಷ್ಟರಲ್ಲಿ ಪತ್ರಿಕಾ ಪ್ರಿಯರೊಬ್ರು ಬಾಯಿ ಹಾಕಿದ್ರು. ಹೌದೌದು, ನಿನ್ನೆ ಪ್ರಜಾವಾಣಿಯ ವಾಚಕರ ವಾಣಿಲಿ ಒಬ್ರು ಚೆನ್ನಾಗಿ ಬರೆದವ್ರೆ, ಚೊಂಬಿನ ಪೂರ್ವದ ಅವತಾರ ಮಣ್ಣಿನ ಮಗ್ಗೆ, ಅನಂತರ ಅದು ಕಂಚಿನ ಚೊಂಬು, ಹಿತ್ತಾಳೆ ಚೊಂಬು, ಅಲ್ಯೂಮಿನಿಯಂ ಚೊಂಬು, ಸ್ಟೀಲ್ ಚೆಂಬು, ಬೆಳ್ಳಿ ಚೊಂಬು, ಈಗ ಪ್ಲಾಸ್ಟಿಕ್ ಚೊಂಬು ಅಂತ. ಹ್ಞೂ ಬರ್ದವ್ರೆ. ಚೊಂಬಿಗೆ ಮೂರು ನಾಮ ಹಾಕೊಂಡು ಎರಡು ಬಿಳಿ ಮಧ್ಯೆ ಕೆಂಪು ಹಾಕೊಂಡು ದಾಸಯ್ಯ ಧಾರ್ಮಿಕ ಭಿಕ್ಷುಕರು ಬರ್ತಾರೆ ಅಂತ. ಹೌದ್ರಿ, ಪ್ರತಿ ಶನಿವಾರ ನಮ್ಮ ಹೊಸಳಿಲಿ ದಾಸಯ್ಯ ಚೊಂಬಿಟ್ಕೊಂಡೇ ಭಿಕ್ಷಕ್ಕೆ ಬರೋದು, ನೆನಪಿಸ್ಕೊಂಡ್ರು ಮತ್ತೊಬ್ರು. ಅದನ್ನೇ ಈಗ Congress ಹೇಳಿರೋದು, BJP Karnataka ಕ್ಕೆ ಚೊಂಬು ಕೊಟ್ಟೈತೆ ಅಂತ ಸಮಜಾಯಿಷಿ ಇನ್ನೊಬ್ರದು. ಅದಕ್ಕೆ BJP ಯವರು ಕೌಂಟ್ ಕೊಟ್ಟಾರಲ್ಲ, Congress ಗೆ ಸದ್ಯದಲ್ಲೇ ಖಾಲಿ ಚೊಂಬು ಗ್ಯಾರಂಟಿ ಅಂತ. ಉತ್ತರ ಮತ್ತೊಬ್ಬರದ್ದು. ನಾನು ಹೇಳಿದೆ, ಹಲೋ, ಎಲ್ಲರೂ ಚೊಂಬು ಕೊಟ್ಟಿರೋರೆ, ಯಾರು ಹೆಚ್ಚಿಲ್ಲ ಯಾರು ಕಮ್ಮಿ ಇಲ್ಲ, ಉದ್ದಕ್ಕೂ Karnataka ಕ್ಕೆ ಚೊಂಬೇ ಸಿಕ್ಕಿರೋದು. ನೆಹರು ಕಾಲದಲ್ಲೂ ಅದೇ, ಇಂದಿರಾ ಟೈಮಲ್ಲೂ ಅದೇ, ಈಗ Modi ದು ಅದೇ ಕಂಟಿನ್ಯೂ. ಎಲ್ಲರೂ ನಮಗೆ ಅನ್ಯಾಯ ಮಾಡಿರೋರೆ. ಕಾವೇರಿ ವಿವಾದದಿಂದ ಕೃಷ್ಣೆಯವರೆಗೆ, ಕಾಸರಗೋಡಿನಿಂದ ಸೊಲ್ಲಾಪುರದ ಗಡಿ ವಿಷಯದವರೆಗೆ, ಹಿಂದಿ ಏರಿಕೆಯಿಂದ ಕನ್ನಡ ಭಾಷೆ ಯು ಪಿ ಎಸ್ ಸಿವರೆಗೆ ಎಲ್ಲರದೂ ಅದೇ ಕತೆ. ಪ್ರಶ್ನೆ ಅದಲ್ಲ, ಚೆಂಬು ನಮ್ಮ ಬದುಕಿನ ಅಂಗ. ನಮ್ಮ ಹಳ್ಳಿಲೂ ಚೊಂಬೇಕು, Bengaluru ಲ್ಲೂ ಕೈಕಾಲು ಮುಖ ತೊಳ್ಕೊಳ್ಳೋಕೆ ಚೊಂಬೇಕು. ಹಾಗಾಗಿ ಚೊಂಬನ್ನು ಅದು ಪಾಡಿಗೆ ಬಿಡೋಣ, ಈಗ ಕಾಫಿ ಕುಡಿಯೋಣ. ನೀವೇನಂತೀರಿ?
ಯೂಟ್ಯೂಬ್ನಲ್ಲಿ ಕಾಮೆಂಟಿಸಿ, Pinaka ನಿಮ್ಮ ಧ್ವನಿಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ನಮಸ್ಕಾರ.